News at nine ಸತ್ಯ ಸಂಗತಿಗಳ ಅನಾವರಣ.
ಬೆಂಗಳೂರಿನ ಚಂದ್ರ ಲೇಔಟ್ನಲ್ಲಿರುವ ಸುವರ್ಣ ಕರ್ನಾಟಕ ಮಾನವ ಹಕ್ಕುಗಳ ಸಂರಕ್ಷಣಾ ಸಂಸ್ಥೆಯ ಕೇಂದ್ರ ಕಚೇರಿಯಲ್ಲಿ ನಡೆದ ಸಭೆಯಲ್ಲಿ ಪ್ರತಿ ವರ್ಷದಂತೆ ಸಂಸ್ಥೆಯ ವಾರ್ಷಿಕೋತ್ಸವ ಕ್ಯಾಲೆಂಡರ್ ಬಿಡುಗಡೆಗೊಳಿಸಿ ಹಲವು ವಿಚಾರಗಳ ಕುರಿತು ಚರ್ಚಿಸಲಾಯಿತು. ಸಭೆಗೆ ನಿರಂತರವಾಗಿ ಗೈರಾಗುತ್ತಿರುವವರ ಬಗ್ಗೆ ಹಾಗೂ ಕಾರ್ಯಕ್ರಮದ ಚಟುವಟಿಕೆಗಳ ಬಗ್ಗೆ ಸದಸ್ಯರಿಗೆ ಐಡಿ ಕಾರ್ಡ್ ಆದೇಶ ಪತ್ರ ವಿತರಣೆ ಮಾಡಲಾಯಿತು. ಈ ಸಂದರ್ಭದಲ್ಲಿ ಸಂಸ್ಥೆಯ ಸದಸ್ಯರೆಲ್ಲರೂ ಹಾಜರಿದ್ದರು.
ಬೆನ್ನೆಲುಬಾಗಿ ಕಷ್ಟ ಸುಖ ನಾನು ನಿಂತಿದ್ದೀನಿ ಈ ಜಾಗದಲ್ಲಿ. ಯಾಕೆ ಒಂದು ಚಾಲೆಂಜ್ ಚಾಲೆಂಜ್ ಅನ್ನೋದು ಮಾಡ್ಕೊಂಡು ಮನಸ್ಸೊಳಗಡೆ ನಾನು ಮಾಡಬಲ್ಲೆ, ಮಾಡಿ ತೀರ್ಬಲ್ಲೆ, ಮಾಡೇ ಮಾಡ್ತೀನಿ, ನನ್ನ ನಂಬಿಕೆ ಇದೆ, ನಾನು ಮಾಡ್ತೀನಿ ಅನ್ನೋ ಛಲ ಇದೆ. ಆ ಛಲದಿಂದ ಇವತ್ತು ಎಲ್ಲರೂ ಕೂಡ, ಇನ್ನು ಎಷ್ಟೋ ಜನ ಬಂದಿಲ್ಲ ಪಾಪ, ಎಲ್ಲ ಅವ್ರವ್ರ ಕೆಲಸ ಇರ್ತದೆ ಪಾಪ, ಕೆಲವ್ರು ಹುಷಾರಿರಲ್ಲ, ಎಲ್ಲ ಆ ಡೆಂಗಿ ಪ್ರಾಬ್ಲಮ್ಗಳು ಹಲವಾರು ಜನ. ಯಾಕಂದ್ರೆ ಹೊಸಬ್ರು ಗೊತ್ತಿರಲ್ಲ, ತುಂಬಾ ಜನ ತುಂಬ್ತಾರೆ ಇಲ್ಲಿ, ಜಾಗ ಇರಲ್ಲ ನಮ್ಗೆ ಪೂರಕ್ಕೆ. ಆ ಒಂದು ನಮ್ಮ, ಯಾಕಂದ್ರೆ ಗಣೇಶ್ ಗೌಡ್ರ ಹತ್ರ ದುಡ್ಡಿಲ್ಲ, ಆದ್ರೆ ಜನ ಬೆಲ ಜನ ಬೆಲ ಇದೆ ಅನ್ನೋದು ಎಲ್ಲರಿಗೂ ಗೊತ್ತಿದೆ. ಯಾವುದೇ ಕಾರ್ಯಕ್ರಮ ಮಾಡ.
ಅಂತ ನಮ್ಮ ಕರ್ನಾಟಕದ ಮಾನವ ಸಂರಕ್ಷಣಾ ಸಂಸ್ಥೆಯ ಎಲ್ಲ ಪದಾಧಿಕಾರಿಗಳಿಗೂ, ರಾಜ್ಯ ಮತ್ತು ಜಿಲ್ಲಾ ಮತ್ತು ವಾರ್ಡ್ ಪದಾಧಿಕಾರಿಗಳಿಗೂ ಈ ಒಂದು ಶುಭ ಸಂಜೆ ಸಂಜೆನ ಸ್ವಾಗತವನ್ನು ಕೋರ್ತಾ ಇದ್ದೀವಿ. ಈ ಒಂದು ಸಭ.
ಪ್ರತಿಯೊಂದು ಪ್ರೋಗ್ರಾಮ್ ಆಗಿರ್ಬೋದು, ಏನೇ ಒಂದು ಕಂಪ್ಲೇಂಟ್ ಆಗಿರ್ಬೋದು, ಏನೇ ಒಂದು ಪ್ರಾಬ್ಲಮ್ ಆಗಿರ್ಬೋದು, ಅಲ್ಲಿ ಪ್ರತಿಯೊಂದು ಇಂತಲ್ಲಿ ಹೋಗು ಅಂತಂದಾಗ ಸಮಸ್ಯೆ ಇದೆ ಅಂತ ಅಂದಾಗ ಸಂಸ್ಥೆ ಕಟ್ಟಕ್ಕಾಗಲ್ಲ ಒಂದೇದು. ಎರಡನೇದಂದ್ರೆ ಮಹಿಳಾ ರಾಜ್ಯಾಧ್ಯಕ್ಷರು ಪ್ರತಿ ಜಿಲ್ಲೆಯಲ್ಲಿ ಪ್ರತಿ ಜಿಲ್ಲಾಧ್ಯಕ್ಷರು ಇದ್ದಾರೆ. ಕೆಲವೊಂದ್ ಕಡೆ ಜಿಲ್ಲಾಧ್ಯಕ್ಷರಾಗಿದ್ದಾರೆ, ಕೆಲವೊಂದು ಮಹಿಳಾ ಟೀಮ್ಗಳಾಗಿದೆ, ಕೆಲವೊಂದ್ ಕಡೆ ಆಗಿಲ್ಲ. ಮಹಿಳಾ ರಾಜ್ಯಾಧ್ಯಕ್ಷರು ಅದು ಕೂಡ ಫಾಲೋ ಅಪ್ ಮಾಡ್ತಾ ಇರಬೇಕು. ಪ್ರತಿಯೊಂದಕ್ಕೂ ಗಣೇಶ್ ಗೌಡ್ರ ಮೇಲೆನೆ ನಾವು ಮಹಿಳೆಯರಾಗಿರ್ಬೋದು ಪುರುಷರಾಗಿರ್ಬೋದು ಡಿಪೆಂಡ್ ಆಗಿರಕ್ ಆಗಲ್ಲ. ಒಂದ್ಸರ್ತಿ ಎಲ್ರಿಗೂ ಬಿಸಿ ಇರುತ್ತೆ, ಅವ್ರ ಮನೇಲೂ ಏನೋ ಸಮಸ್ಯೆ ಇರುತ್ತೆ, ಅವ್ರಿಗೂ ಒಂದ್ ಫ್ಯಾಮಿಲಿ ಇದೆ, ಅವ್ರಿಗೂ ಒಂದ್ ಕುಟುಂಬ ಇದೆ. ಆ ಒಂದು ನಿಟ್ಟಿನಲ್ಲಿ ನಮ್ ನಮ್ ಜಿಲ್ಲೆಯಲ್ಲಿ, ನಮ್ ನಮ್ ತಾಲೂಕದಲ್ಲಿ, ನಮ್ ನಮ್ಮ ಘಟಕಗಳಲ್ಲಿ ನಾವು ಒಂದು ಅಧ್ಯಕ್ಷರಂತ ನೇಮಕ ಮಾಡಿರೋದೇ ನಮ್ಮ ಸಂಸ್ಥೆಯನ್ನು ಬಲಪಡಿಸೋಕ್ಕೋಸ್ಕರ. ಆ ಸಂಸ್ಥೆಯನ್ನು ನಾವು ಏನಾದ್ರೂ ಸಮಸ್ಯೆ ನಮ್ಗೆ ನಮ್ ಕೈಯಿಂದ ಬಗೆಹರದೆ ಇದ್ದಿರ್ತಕ್ಕಂಥ ಸಂದರ್ಭದಲ್ಲಿ ಆ ಟೈಮಲ್ಲಿ ನಾವು ಗಣೇಶ್ ಗೌಡರ ಮುಖಾಂತರ ನಾವು ಸೂಚನೆಯನ್ನು ಪಡೆದುಕೊಳ್ಳುವುದು ಉತ್ತಮ ಅಂತ ಇದೊಂದು ನನ್ನ ಅನಿಸಿಕೆ. ಪ್ರತಿಯೊಂದಕ್ಕೂ ನಾವು ಗಣೇಶ್ ಗೌಡರ ಮೇಲೆ ಡಿಪೆಂಡ್ ಆಗಿದ್ದು, ಸರ್ ಅವ್ರು ಬರ್ತಾ ಇಲ್ಲ, ಇವ್ರು ಬರ್ತಾ ಇಲ್ಲ ಅಂತವ್ರು ಅಂತವ್ರನ್ನ ದಯವಿಟ್ಟು ತೆಗೆದು ಹುಮ್ಮಸ್ಸಿರೋರ್ನ ಮತ್ತೆ ಬೇರೆ ಕೆಲಸ ವರ್ಕ್ ಕಾರ್ಯಚಟುವಟಿಕೆಗಳಲ್ಲಿ ತೊಡಗಿಕೊಳ್ಳೋರ್ನ ತಗೊಳ್ಬೇಕನ್ನೋ ಕೂಡ ನನ್ನ ಒಂದು ಅನಿಸಿಕೆ ನಾನು ನಿಮ್ಮ ಹತ್ರ ಹಂಚ್ಕೋತಾ ಇದ್ದೀನಿ. ಯಾಕಂದ್ರೆ ಪ್ರತಿಯೊಬ್ಬರಿಗೂ ಕರೆದು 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 ಕುಂದ್ರಸಕ್ ಆಗಂಗಿಲ್ಲ ಸಂಸ್ಥೆಯಲ್ಲಿ. ಏ ಏನಪ್ಪಾ ತಿಂಗಳಲ್ಲಿ ಎರಡು ಮೀಟಿಂಗ್ ಇರ್ತಾರೆ, ನಮ್ಗೆ ಅದು ಕೆಲಸ, ಎಲ್ಲರೂ ಸಂಸ್ಥೆ ಜೊತೆ ಜೊತೆಲೆ ಬೇರೆ ಬೇರೆ ಕಾರ್ಯಚಟುವಟಿಕೆಗಳು ಮಾಡ್ತಾ ಇರ್ತೀವಿ ಸಂಸ್ಥೆ. ಈಗ ಇನ್ನೊಂದು ಪ್ರಶ್ನೆ ಬರ್ತಾ ಇದೆ ಸರ್, ಇಲ್ಲಿ ಸಂಸ್ಥೆಯಿಂದ
Chandrashekhar, news at nine, Bengaluru.
ಮಾಡ್ಕೊಂಡ್ರೆ ನಮಗ್ ಲಾಭ ಆಗುತ್ತೆ, ಗಣೇಶ್ ಗೌಡ್ರು ಲಾಭ ಮಾಡ್ಕೊಂಡ್ರೆ ಗಣೇಶ್.
ಆದರೆ ಎಲ್ಲವನ್ನೂ ಪರಿ ಪರಿಹರಿಸೋಕ್ಕಾಗಲ್ಲ. ನಮ್ಮ ಗಣೇಶ್ ಗೌಡ ಸರ್ ಹೇಳಿದ್ರು, ಯಾವುದು ನಮ್ಮ ನಮ್ಮ ಕೈಯಲ್ಲಿ ಆಗುತ್ತೆ.